ಎಲ್ಲರಿಗೂ ನಮಸ್ಕಾರ. Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹೋಟೆಲಲ್ಲಿ ಒಂದು ನೂರು ಜನರಿಗೆ ಆಗುವಷ್ಟು ನಾನೊಂದು ಪುಳಿಕೊದ್ದೆಲನ್ನು ಮಾಡಿದ್ದೆ. ಹಾಗೆ ಆ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಆಲ್ರೆಡಿ ಸುಬ್ರಹ್ಮಣ್ಯ ಷಷ್ಠಿಯ ಪ್ರಯುಕ್ತ ನಾನು ಕುಂಬಳಕಾಯಿಯ ಪುಳಿಕೊದ್ದೆಲ್ ಅಂತ ರೆಸಿಪಿಯನ್ನು ತುಂಬ ಹಿಂದೆ ಒಂದೆರಡು ಮೂರು ವರ್ಷದ ಹಿಂದೆ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಬಟ್ ಈಗ ಒಂದು ನೂರು ಜನರ ಅಂದಾಜಿಗೆ ಎಷ್ಟು ಯಾವ ರೀತಿ ಮಾಡ್ಬೋದು ಅಂತ ಕೆಲವರಿಗೆ ಏನಾದರೂ ಬೇಕಂತಿದ್ರೆ ಈ ರೆಸಿಪಿಯನ್ನು ನೋಡಿ ಕರೆಕ್ಟಾಗಿ ಅಳತೆಯಲ್ಲಿ ಹೇಳ್ತೇನೆ. ಓಕೆ, ಇಲ್ಲಿ ಮೊದಲಿಗೆ ನಾನಿಲ್ಲಿ ತಂದ ಕುಂಬಳಕಾಯಿ ನಿಜವಾಗಿ ಯಾವುದೇ ವೆಜಿಟೇಬಲ್ ಒಂದು ನೂರು ಜನರಿಗೆ ಮಾಡೋದಾದರೆ ಒಂದು ಐದರಿಂದ ಆರು ಕೆ ಜಿ ಸಾಕಾಗುತ್ತೆ. ಆದರೆ ಇಲ್ಲಿ ನಾನೊಂದು ಏಳು ಕೆ ಜಿ ಇದೆ ಕುಂಬಳಕಾಯಿ, ಏಳು ಕೆ ಜಿ ಚಿಲ್ಲರೆ ಇತ್ತು. ಹಾಗೆ ಅಷ್ಟನ್ನು ಕೂಡ ಕಟ್ ಮಾಡಿ ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಕುಂಬಳಕಾಯಿ ಯಾವಾಗಲೂ ಬೇಯಿಸಬೇಕಾದ್ರೆ ನೀರನ್ನು ಸ್ವಲ್ಪ ಕಡಿಮೆನೇ ಹಾಕಿ ಇಡಬೇಕು, ಯಾಕಂದರೆ ಕುಂಬಳಕಾಯಿ ನೀರು ಬಿಡುತ್ತೆ. ಈ ಕಡೆಯಿಂದ ಅದು ಬೇಯ್ತಾ ಇರುವಾಗ ನಾನು ಬಾಣಲೆಯಲ್ಲಿ ಸ್ವಲ್ಪ ನಾಲ್ಕೈದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕಿಬಿಟ್ಟು ಮಸಾಲೆಯನ್ನು ಹುರ್ಕೊಳ್ತಾ ಇದ್ದೇನೆ ಪುಳಿಕೊದ್ದೆಲ್ಗೆ. ಒಂದು ಇಡ್ಲಿ ಬೌಲಷ್ಟು ಇಲ್ಲಿ ನಾನು ಕಡಲೆಬೇಳೆಯನ್ನು ತಗೊಂಡಿದ್ದೇನೆ. ಹಾಗೆ ಅರ್ಧ ಇಡ್ಲಿ ಬೌಲಷ್ಟು ಜೀರಿಗೆಯನ್ನು ತಗೊಂಡಿದ್ದೇನೆ. ಅದೇ ರೀತಿ ಇದಕ್ಕೆ ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಮೆಂತ್ಯ ಕಾಳನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಇದಕ್ಕೆ ಒಂದು ಎರಡು ಇಡ್ಲಿ ಬೌಲಷ್ಟು ಕೊತ್ತಂಬರಿ ಬೀಜವನ್ನು ಕೂಡ ಹಾಕೊಂಡು ಹುರಿತಾ ಇದ್ದೇನೆ. ಸೂಪರ್ ಆಗಿತ್ತು ಮಾತ್ರ ಆಯಿತಾ ಪುಳಿ ಕೊದ್ದೆಲೆ. ಆ್ಯಕ್ಚುಲಿ ನಿನ್ನೆ ನಾನು ನಮ್ಮ ಹೋಟೆಲಲ್ಲಿ ಒಂದು ಕೊದ್ದೆಲ್ ಮಾಡಿದೆ, ಅದು ಬ್ರಾಹ್ಮಣರ ಶೈಲಿಯ, ನಮ್ಮ ಈ ಪೂರ್ಣಿಮಾ ಭಟ್ ಅವರು ಮಾಡಿದ್ರಲ್ವ, ದಾಲೆಲ್ಲ ಹಾಕಿ ದೇವಸ್ಥಾನದಲ್ಲಿ ಮಾಡುವಂಥದ್ದು, ಆ ರೀತಿ ಅವರು ಮಾಡುವಂಥ ಶೈಲಿಯ ಒಂದು ಕುಂಬಳಕಾಯಿ ಕೊದ್ದೆಲ್ ಮಾಡಿದ್ದೆ. ನಮ್ಮದು GSB ಸ್ಟೈಲಲ್ಲಿ ಕುಂಬಳಕಾಯಿ ಪುಳಿ ಕೊದ್ದೆಲ್ ಅಂತ ಹೇಳ್ತೇವೆ. ಹಾಗೆ ಸ್ವಲ್ಪ ಡಾರ್ಕ್ ಬ್ರೌನಿಶ್ ಆಗಿರುತ್ತೆ ಕಲರ್. ಹಾಗೆ ಇಲ್ಲಿ ಇದನ್ನು ಹಾಕಿಬಿಟ್ಟು ಹುರಿತಾ ಇರಬೇಕಾದ್ರೆ ಮೆಣಸನ್ನು ಕೂಡ ಒಂದು ಎರಡು ಹಿಡಿಯಷ್ಟು ಬ್ಯಾಡಗಿ ಮೆಣಸು, ಒಂದು ಅಂದಾಜಲ್ಲಿ ಎರಡು ಹಿಡಿಯಷ್ಟು ಹಾಕ್ಕೊಂಡು ಈ ರೀತಿ ಎಣ್ಣೆಯಲ್ಲೆಲ್ಲವನ್ನು ಒಟ್ಟಿಗೆ ಈಕ್ವಲ್ ಆಗಿ ಬ್ಯಾಲೆನ್ಸ್ಡ್ ಆಗಿ ಹುರಿಬೇಕು. ಹಾಗೆ ಇದು ಚಂದ ಸಣ್ಣ ಮೀಡಿಯಮ್ ಫ್ಲೇಮಲ್ಲಿ ಇಲ್ಲ ಸಣ್ಣ ಉರಿಯಲ್ಲಿಟ್ಟೆ ಈ ರೀತಿ ಹುರಿಬೇಕು, ಯಾವುದು ಕೂಡ ಸೀದೋಗುವಾಗೆ ಇರಬಾರ್ದು. ಹಾಗೆ ಇದು ಈ ರೀತಿ ಹುರಿತಾ ಇರಬೇಕಾದ್ರೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಇದರಲ್ಲೇ ಹಾಕಿಬಿಟ್ಟು ಹುರಿದ್ರೆ ತುಂಬ ಸೂಪರಾಗಿರುತ್ತೆ. ಪರಿಮಳ ಅಂತೂ ಘಮ ಘಮ, ಒಳ್ಳೆ ಹೋಟೆಲೆಲ್ಲ ಫುಲ್ ಘಮ ಘಮ ಪರಿಮಳ ಬರ್ತಾ ಇತ್ತು ಈ ರೀತಿ ಹುರಿಬೇಕಾದ್ರೆ. ಹಾಗೆ ಒಂದು ನೂರು ಜನರಿಗೆ ಮಾಡಿದರೆ ಸಾಧಾರಣ ಒಂದು ನಾವಂದರೆ ಹೋಟೆಲಲ್ಲಿ ಅಲ್ವಾ ಊಟ ಬಡಿಸುವಂಥದ್ದು, ಇಡ್ಲಿ ಬೌಲಲ್ಲಿ ಕೊಡ್ತೇವೆ, ಪದೇ ಪದೇ ಕೇಳ್ತಾ ಇರ್ತಾರೆ. ಹಾಗೆ ಎಕ್ಸ್ಟ್ರಾ ಬೇಕಂದವರಿಗೆ ಕೊಡ್ತೇವೆ ನಾವು ಗಸಿಯನ್ನು. ಅದೇ ರೀತಿ ನಮ್ಮ ಹತ್ರ ಮಾತ್ರ ಪಾರ್ಸೆಲ್ ಯಾವುದೇ ಕರಿಯನ್ನು ನಾವು ಕೊಡೋದಿಲ್ಲ. ಫುಲ್ ಮೀಲ್ಸ್ ಲಂಚ್ ಪಾರ್ಸೆಲ್ ಅಂತ ಹೇಳಿದರೆ ಒಂದು ಲಂಚಲ್ಲಿ ಏನು ಅದೆಲ್ಲ ಸೈಡ್ ಡಿಶಸ್ ಬರುತ್ತೆ. ಬಟ್ ಸಪ್ರೇಟಾಗಿ ಗಸಿ ಬೇಕಂತ ಹೇಳಿದರೆ ನಾವು ಕೊಡೋದಿಲ್ಲ, ಯಾಕಂದರೆ ಬಡಿಸಲಿಕ್ಕೆ ಸಾಕಾಗುತ್ತೆ. ಒಂದು ನೂರ ಇಪ್ಪತ್ತೈದರಷ್ಟು ಊಟ ಹೋಗ್ತಾ ಇದೆ ಈಗ. ಹಾಗೆ ಇದಕ್ಕೆ ನೋಡಿ ಇಷ್ಟು ದೊಡ್ಡ ನಾನು ಇಂಗನ್ನು ಇಲ್ಲಿ ಹಾಕಿದೆ. ಅಂದರೆ ಸಾಧಾರಣ ಸಣ್ಣ ಈ ನೆಲ್ಲಿಕಾಯಿ ಗಾತ್ರದಷ್ಟು, ಸಣ್ಣ ನೆಲ್ಲಿಕಾಯಿ, ಒಂದು ಬೆಟ್ಟದ ನೆಲ್ಲಿಕಾಯಿ ಬರ್ತಲ್ಲ ಅಷ್ಟು ಗಾತ್ರದಷ್ಟು ನಾನಿಲ್ಲಿ ಇಂಗನ್ನು ಕೂಡ ಇದರಲ್ಲೇ ಹಾಕಿಬಿಟ್ಟು ಹುರಿತಾ ಇದ್ದೇನೆ. ಹಾಗೆ ಇಂಗನ್ನು ಹಾಕಿದರೂ ತುಂಬ ಚೆನ್ನಾಗಿ ಪರಿಮಳ ಬರ್ತದೆ. ಮತ್ತು ನಮ್ಮ ಜಿ ಎಸ್ ಬಿಯಲ್ಲಿ ನಾವು ಪುಳಿಕುದ್ದೆಲ್ ಅಂತ ಹೇಳಿದರೆ ಇದಕ್ಕೆ ಕಪ್ಪು ಎಳ್ಳನ್ನು ಹಾಕಿ ಹುರಿಲಿಕ್ಕಿದೆ. ಬಟ್ ಅದನ್ನು ಸಪ್ರೇಟಾಗಿ ಹುರಿಯುವಂಥದ್ದು, ಇದರ ಜೊತೆ ಹುರಿಲಿಕ್ಕೆ ಆಗೋದಿಲ್ಲ ಅದು. ಹಾಗೆ ಸಪ್ರೇಟಾಗಿ ಅದನ್ನು ಚೆಂದ ಮಾಡಿ ತೊಳೆದು ಆಮೇಲೆ ಅದನ್ನು ಹುರಿಲಿಕ್ಕಿದೆ. ಹಾಗೆ ತುಂಬ ಮಾಡಬೇಕಾದ್ರೆ ದೇವಸ್ಥಾನಗಳಲ್ಲಿಯೂ ಅಷ್ಟೇ, ತುಂಬ ಮಾಡಬೇಕಾದ್ರೆ ಇದಕ್ಕೆ ಸ್ವಲ್ಪ ಅಕ್ಕಿಯನ್ನು ಹುರಿದು ಹಾಕ್ತಾರೆ, ಇಲ್ಲ ನೆನೆಸಿಗೆ ರುಬ್ಬಿಬಿಟ್ಟು ಆ ರೀತಿ ಹಾಕ್ತಾರೆ. ಹಾಗೆ ಇಲ್ಲಿ ಇವಾಗ ನೋಡಿ, ಇದರಲ್ಲೇ ನಾನು ಸ್ವಲ್ಪ ಅರಶಿನವನ್ನು ಸ್ವಲ್ಪ ಹಾಕಿದ್ದು, ಅರಶಿನ ಒಂದು ಕಾಲು ಸ್ಪೂನಷ್ಟು ಹಾಕಿದ್ದು, ಜಸ್ಟ್ ಪರಿಮಳಕ್ಕೋಸ್ಕರ ಅಷ್ಟೇ. ಅಂದರೆ ಇಲ್ಲಾಂದರೆ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ, ಬ್ರೌನಿಷ್ ಇರಬೇಕಲ್ವ. ಹಾಗೆ ಅದೇ ರೀತಿ ಒಂದು ಮೂರು ಹಿಡಿಯಷ್ಟು ಕೊಬ್ಬರಿ ತುರಿಯನ್ನು ಹಾಕಿದ್ದೇನೆ ನಾನು. ಇದಕ್ಕೆ ಕೊಬ್ಬರಿ ತುರಿ ಅಷ್ಟೇ ಸಾಕಾಗುತ್ತೆ. ಮತ್ತು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ನಾವು ಹಾಕಿರುವಂಥದ್ದೇನಿದೆ, ಕಡಲೆಬೇಳೆ, ಜೀರಿಗೆ, ಕೊತ್ತಂಬರಿ, ಅದೇ ಎಲ್ಲ ತುಂಬ ಆಗಿ ಮಸಾಲೆ ಅಂತೂ ತುಂಬ ಆಗಿಬಿಡ್ತದೆ ಇದು. ಹಾಗೆ ಕೊಬ್ಬರಿ ತುರಿ ಮೂರು ಸಾಕಾಗುತ್ತೆ. ಆ ಮಸಾಲದಿಲ್ಲ ಅಂದರೆ ಪರಿಮಳ ಎಲ್ಲ ಹೋಗಿಬಿಡುತ್ತೆ ಜಾಸ್ತಿ ಕಾಯಿ ತುರಿ ಹಾಕಿದರೆ. ಹಾಗೆ ಗಟ್ಟಿ ಒಂದು ಮೂರು ಹಿಡಿ, ಮೂರು ಫಿಸ್ ಫುಲ್ಲಷ್ಟು ಕೊಕೊನಟ್ ಇದನ್ನು ಹಾಕಿದ್ದೇನೆ. ಹಾಗೆ ಇದು ಕೂಡ ಅಷ್ಟೇ ಕೊನೆಯಲ್ಲಿ ಹಾಕಿಬಿಟ್ಟು ಚಂದ ಸ್ವಲ್ಪ ಕೆಂಪಗಾಗುವ, ಅಂದರೆ ತುಂಬ ಡಾರ್ಕ್ ಏನು ಕೆಂಪಗಾಗಬೇಕಂತೇನಿಲ್ಲ, ಒಳ್ಳೆ ಒಂದು ಪರಿಮಳ ಬರಬೇಕು ಕಾಯಿಯನ್ನು ಹುರಿಯುವಂಥದ್ದು. ಹಾಗೆ ಆ ಕಾಯಿ ಹುರಿಯುವ ತನಕ ಒಳ್ಳೆ ಪರಿಮಳ ಬರೋ ತನಕ ಹುರಿದ್ರೆ ಸಾಕು. ಹಾಗೆ ಈಗ ಇದು ಹುರಿದಾಗ್ತಾ ಇದೆ. ನೀವು ಒಮ್ಮೆ ಇದೇ ರೀತಿ ಮಾಡಿ ನೋಡಿ, ತುಂಬ ಸೂಪರಾಗಿರುತ್ತೆ. ಕೆಲವರು ಕೇಳ್ತಾ ಇರ್ತೀರಿ ಒಂದು ಇಪ್ಪತ್ತು ಜನರಿಗೆ ಐವತ್ತು ಜನರಿಗೆಲ್ಲ ಅಡುಗೆ ಮಾಡೋದು, ಅದಕ್ಕೆ ಎಷ್ಟೆಷ್ಟು ಹಾಕಬೇಕಾಗತ್ತೆ ಅಂತೇಳಿ. ಅದಕ್ಕೋಸ್ಕರ ಈ ರೆಸಿಪಿಯನ್ನು ನಿಮಗೋಸ್ಕರ ಶೇರ್ ಮಾಡಿದೆ ಅಷ್ಟೇ. ಹಾಗೆ ಈಗ ಇದು ಹುರಿದಾಯಿತು. ಇದನ್ನೀಗ ಫ್ಲೇಮನ್ನು ಆಫ್ ಮಾಡಿ ಸೈಡ್ಗೆ ಇಡ್ತಾ ಇದ್ದೇನೆ. ಇದು ಕಂಪ್ಲೀಟಾಗಿ ತಣ್ಣ ಮೇಲೆ ರುಬ್ಲಿಕ್ಕಿರುವಂಥದ್ದು. ಈಗ ನಾವು ಬೇಯಲಿಕ್ಕಿಟ್ಟಂಥ ಕುಂಬಳಕಾಯಿ ಇಲ್ಲಿ ಹದ ಅರ್ಧ ಬೇಯ್ತಾ ಬರ್ತಾ ಇದೆ, ಕುದಿ ಬರ್ತಾ ಇದೆ, ಸಣ್ಣ ಕುದಿ ಬರ್ತಾ ಇದೆ. ಹಾಗೆ ಇದಕ್ಕೆ ನಾನಿಲ್ಲಿ ಹುಣಸೆ ಹುಳಿಯನ್ನು ನೋಡಿ, ಇಷ್ಟು ಹುಣಸೆ ಹುಳಿಯನ್ನು ತಗೊಂಡಿದ್ದೇನೆ. ಒಂದು ದೊಡ್ಡ ನೆಲ್ಲಿಕಾಯಿಯ ಗಾತ್ರದಷ್ಟು ಹುಣಸೆ ಹುಳಿಯನ್ನು ಇಷ್ಟು ತಗೊಂಡಿದ್ದೇನೆ. ಹಾಗೆ ಇದನ್ನು ಒಂದು ಬೌಲಲ್ಲಿ ಉಗುರು ಬೆಚ್ಚಗಿನ ನೀರಲ್ಲಿ ಹಾಕಿ ಅದರ ಪಲ್ಪನ್ನು ತೆಗೆದು ಈ ರೀತಿ ಹುಣಸೆ ಹಣ್ಣಿನ ರಸವನ್ನು ಹಾಕ್ತಾ ಇದ್ದೇನೆ. ಅದೇ ರೀತಿ ರುಚಿಗೆ ತಕ್ಕ ಉಪ್ಪು, ಒಂದು ಇಷ್ಟು ಕುಂಬಳಕಾಯಿಗೆ ಒಂದು ಸಾಧಾರಣ ಮೂರು ಹಿಡಿಯಷ್ಟು ನಾನು ಬೆಲ್ ಇದು ಉಪ್ಪನ್ನು ಹಾಕ್ತಾ ಇದ್ದೇನೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕ ಬೆಲ್ಲ ಬೇಕು. ಪ್ಯೂರ್ ಆರ್ಗ್ಯಾನಿಕ್ ಆದ ಆಣೆ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಒಂದು ಐದು ಪೀಸಷ್ಟು ಆಣೆ ಬೆಲ್ಲ ಹಾಕ್ತಾ ಇದ್ದೇನೆ. ತುಂಬ ಸಿಹಿ ಆದರೂ ಚೆನ್ನಾಗಿರೋದಿಲ್ಲ, ತುಂಬ ಸಿಹಿ ಆಗಬಾರ್ದು ಅದು ಅಷ್ಟು. ಹಾಗೆ ಹುಳಿ, ಖಾರ, ಸಿಹಿ ಎಲ್ಲ ಮಿಕ್ಸ್ ಆಗಿರಬೇಕು. ಹಾಗೆ ಒಂದು ಹದಿನೈದರಿಂದ ಇಪ್ಪತ್ತು ಇದು ಹಸಿಮೆಣಸಿನಕಾಯಿ, ಗ್ರೀನ್ ಚಿಲ್ಲಿ, ಇದನ್ನು ಉದ್ದಗೆ ಸೀಳು ಮಾಡಿಬಿಟ್ಟು ಹಾಕ್ತಾ ಇದ್ದೇನೆ. ಇದು ಖಾರವಾಗಿಯೂ ಇರಬೇಕು. ಮಸಾಲೆಗೆ ನಾವು ಎರಡು ಹಿಡಿಯಷ್ಟಲ್ಲಿ ಬ್ಯಾಡಗಿ ಮೆಣಸನ್ನು ಹಾಕಿ ಹುರಿದದ್ದು. ಅಂದರೆ ನಾನು ಊರ ಮೆಣಸನ್ನು ಒಂದು ಹಿಡಿಯಷ್ಟು ಹುರಿದದ್ದಿದೆ, ಅದನ್ನೇ ಹಾಕ್ಕೊಳ್ತೇನೆ. ಹಾಗೆ ನೋಡಿ, ಈಗ ಇಲ್ಲಿ ಮಸಾಲೆಯಲ್ಲಿ ನೀವು ಗಮನಿಸ್ಬೋದು, ಬ್ಯಾಡಗಿ ಮೆಣಸು ಎರಡು ಹಿಡಿಯಷ್ಟು ನಾನು ಹಾಕಿ ಹುರಿದದ್ದು. ಹಾಗೆ ಒಂದು ಹಿಡಿಯಷ್ಟು ಹುರಿದ ಒಣ ಇದು ಊರ ಮೆಣಸಿನ್ಕಾಯಿ ಇತ್ತು, ಅದನ್ನು ಹಾಕಿದ್ದೇನೆ. ಮತ್ತು ಅದೇ ರೀತಿ ಒಂದು ಪ್ಯಾನಲ್ಲಿ ಒಂದು ಇಡ್ಲಿ ಬೌಲಷ್ಟು ನಾನಿಲ್ಲಿ ಅಕ್ಕಿಯನ್ನು, ದೋಸೆ ಅಕ್ಕಿ ಇರ್ತದಲ್ಲ ನಾರ್ಮಲ್, ಅದನ್ನು ಹಾಕಿ ಎಣ್ಣೆ ಎಲ್ಲ ಎಂತ ಹಾಕಲಿಕ್ಕಿಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡಿದರೆ ಸಾಕು. ಸ್ವಲ್ಪ ರೋಸ್ಟ್ ಅಂದರೆ ತುಂಬ ರೋಸ್ಟ್ ಆಗೋ ತನಕ ಎಲ್ಲ ಹುರಿಲಿಕ್ಕಿಲ್ಲ, ಸ್ವಲ್ಪ ಅದು ಪೌಡ್ರ್ ಆಗಬೇಕಲ್ವ, ಹುರಿದ್ರೆ ಸ್ವಲ್ಪ ಬೇಗ ಮಸಾಲೆ ಜೊತೆ ಪೌಡ್ರ್ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಹುರ್ಕೊಳ್ಬೇಕು ಈ ರೀತಿ.
ಕೆಲವರು ನೆನೆಸ್ಬಿಟ್ಟು ಅದನ್ನು ಮಸಾಲೆ ಜೊತೆ ಹಾಕ್ಕೊಂಡು ಹುರಿತಾರೆ, ಅಳವಣ ಅಂತ ಹೇಳ್ತೇವೆ. ಹಾಗೆ ಪುಳಿಗುದ್ದೆಲಂತೂ ಅವಸಮ್ ಆಗಿತ್ತು. ನಮ್ಮ ಸೇಮ್ ಈ ದೇವಸ್ಥಾನಗಳಲ್ಲಿ ಮಾಡುವ ಶೈಲಿಯಲ್ಲೇ ಇತ್ತು, ಟೇಸ್ಟು ಹಾಗೆ ಇತ್ತು. ಬಟ್ ದೇವಸ್ಥಾನದಲ್ಲಿ ಇನ್ನೂ ಜಾಸ್ತಿ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಹೇಳಿ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಯಾಕೆ ಇರುತ್ತೆ ಆ ರೀತಿ ಟೇಸ್ಟಿಯಾಗಿ ಅಂತ ಹೇಳಿದರೆ ನಾನೇ ಹೇಳ್ತೇನೆ. ಅಂದರೆ ದೇವಸ್ಥಾನದಲ್ಲಿ ದೇವರ ನೈವೇದ್ಯ ತೀರ್ಥವನ್ನು ಅದಕ್ಕೆ ಹಾಕೋದ್ರಿಂದ ಇನ್ನೂ ಕೂಡ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಹಾಗೆ ಇಲ್ಲಿ ಕಪ್ಪು ಎಳ್ಳು ಒಂದೂವರೆ ಇಡ್ಲಿ ಬೌಲಷ್ಟು ನಾನು ಕಪ್ಪು ಎಳ್ಳನ್ನು ಚೆಂದ ಮಾಡಿ ತೊಳೆದು ಸೋಸಿ ಅದರ ನೀರೆಲ್ಲ ಹೋದ ಮೇಲೆ ಈ ರೀತಿ ಒಂದು ಪ್ಯಾನಲ್ಲಿ ಹಾಕಿಬಿಟ್ಟು ಹುರಿತಾ ಇದ್ದೇನೆ. ಆಲ್ರೆಡಿ ತುಂಬ ವೀಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೇನೆ, ಕಪ್ಪು ಎಳ್ಳನ್ನು ಬೇಸಿಗೆ ಕಾಲದಲ್ಲಿ ಬೇಕಾದರೆ ತೊಳೆದು ಚೆಂದ ಮಾಡಿ ಒಂದು ಹರಿವಾಣದಲ್ಲಿ ಹಾಕಿ ಒಣಗಿಸಿ ಸ್ಟೋರ್ ಮಾಡಿಡಿ, ಅಡುಗೆಗೆ ಬೇಕಾಗುತ್ತೆ ಅಂತ. ಹಾಗೆ ಇಲ್ಲಿ ಹೋಟ್ಲಿಗೋಸ್ಕರ ನಾನಿಲ್ಲಿ ಯಾವಾಗವಾಗಲೇ ತೊಳೆದು ಇಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು. ಕಪ್ಪು ಎಳ್ಳಲ್ಲಿ ತುಂಬ ಧೂಳು ಇದೆಲ್ಲ ಇರ್ತದೆ, ಕಸ ಕಡ್ಡಿ ಎಲ್ಲ. ಹಾಗೆ ಅದೆಲ್ಲ ಹೋಗಬೇಕಾದ್ರೆ ಈ ರೀತಿ ಚೆಂದ ಮಾಡಿ ತೊಳೆದೇ ಯೂಸ್ ಮಾಡಬೇಕು. ನಾನು ಹೇಳ್ತಾ ಇರ್ತೇನೆ, ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಅಡುಗೆ ಮಾಡ್ತೇನೋ ಅದೇ ರೀತಿ ನಾನು ಹೋಟ್ಲಿಗೂ ಅಡುಗೆ ಮಾಡುವಂಥದ್ದು. ಹಾಗೆ ಇದನ್ನೆಲ್ಲವನ್ನು ನೋಡಿ ಈ ರೀತಿ ಈಗ ಹುರಿದಾಯಿತು, ಪಟಪಟ ಆಗ್ತಾ ಇದೆ, ಸ್ಟಾಪ್ ಮಾಡೋಣ. ಹಾಗೆ ಎಲ್ಲ ಹುರಿದಿರುವಂಥ ಇಂಗ್ರೀಡಿಯೆಂಟ್ಸ್, ಈ ಅಕ್ಕಿ, ಕಪ್ಪು ಎಳ್ಳು, ಮಸಾಲೆ ಇಂಗ್ರೀಡಿಯೆಂಟ್ಸ್ ಬಾಣಲೆಯಲ್ಲಿ ಇದ್ದದ್ದೆಲ್ಲವನ್ನು ಗ್ರೈಂಡರಲ್ಲಿ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಅದಕ್ಕೆ ಎಷ್ಟು ಬೇಕೋ ನೀರು ಅಷ್ಟು ಹಿಡಿಯುವಂಥ ಅಷ್ಟು ನೀರು ಹಾಕಿಬಿಟ್ಟು, ತುಂಬ ನುಣ್ಣಗೆ ಸಹ ಅಲ್ಲ ಪುಳಿಕೊದ್ದೆಲ್ಲಿದ್ದು ಮಸಾಲೆ, ತುಂಬ ತರ್ತರಿ ಸಹ ಅಲ್ಲ, ಮೀಡಿಯಮ್ ಆಗಿರುವಂಥ ಕಸ್ಕಸಿ ಮಸಾಲ ಅಂತ ನಮ್ಮದ್ರಲ್ಲಿ ಹೇಳ್ತೇವೆ. ಹಾಗೆ ಖರ ಮಸಾಲೆ ಚಿಕ್ಕೆ ತಶಿ ವಾಟಿಲೆ ಜಲೆ ಓಕೆ. ಹಾಗೆ ತುಂಬ ಮೀಡಿಯಮ್ ಮೀಡಿಯಮ್ ಸ್ವಲ್ಪ ಇದ್ದರೆ ಆಯಿತು ಮಸಾಲೆ, ತುಂಬ ನುಣ್ಣಗೆ ಸಹ ಅಲ್ಲ, ತುಂಬ ತರ್ತರಿ ಸಹ ಅಲ್ಲ. ಹಾಗೆ ಈಗ ಮಸಾಲೆ ರುಬ್ಬಿ ಆಯಿತು. ಈಗ ಇದನ್ನು ತೆಗಿತಾ ಇದ್ದೇನೆ. ಇದು ಮಸಾಲೆ ಗಳಿಗೆ ಒಳಗೆ ಒಳ್ಳೆ ಇದಾಗಿಬಿಡುತ್ತೆ ನೋಡಿ, ತೋರಿಸ್ತಾ ಇದ್ದೇನಲ್ವ, ಈ ರೀತಿ ಇದ್ದರೆ ಆಯಿತು ಮಸಾಲೆ. ಹಾಗೆ ಓಕೆ, ಈಗ ಇದು ಎಲ್ಲವನ್ನು ತೆಗೆದು ನಾನು ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೇನೆ. ಆ ಕಡೆಯಿಂದ ಕುಂಬಳಕಾಯಿ, ಉಪ್ಪು, ಹುಳಿ, ಖಾರದ ಜೊತೆ ಸಿಹಿ ಎಲ್ಲದ ಜೊತೆ ಒಂದು ಕುದಿ ಬರ್ತಾ ಇದೆ, ಸಖತ್ ಟೇಸ್ಟಿಯಾಗಿರುತ್ತೆ. ಈ ಕಡೆಯಿಂದ ಮಸಾಲೆ ಕೂಡ ರೆಡಿಯಾಗಿದೆ. ಹಾಗೆ ರೆಡಿಯಾಗಿರೋ ಮಸಾಲೆಯನ್ನು ಈಗ ಕುದಿ ಬಂದಿರುವ ಕುಂಬಳಕಾಯಿಯ ಈ ಇದಕ್ಕೆ ಹಾಕ್ತಾ ಇದ್ದಾನೆ. ಗಸಿ ರೆಡಿ ಆಗ್ತಾ ಇದೆ. ಸೂಪರ್ ಆದ ಪುಳಿಗೊದ್ದೆಲ್ಲ ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಕೆಲವರು ಹೇಳ್ತಾರೆ ಅಡುಗೆ ಅಂದರೆ ಏನು ಅಷ್ಟೇ ಬೇಯಿಸೋದಲ್ವ, ಇನ್ನೇನು ಬೇಯಿಸ್ಬಿಟ್ಟು ಮಾಡಿ ಹಾಕಿದರೆ ಆಯಿತು ಅಂತ. ಅಡುಗೆ ಅಂದರೆ ಅದರಲ್ಲಿ ಎಣ್ಣೆ ಹಾಕದೆ ಹುರಿಯೋದಿದೆ, ಎಣ್ಣೆ ಹಾಕಿ ಹುರಿಯೋದಿದೆ, ಅದೇ ರೀತಿ ಸ್ಟೀಮ್ ಮಾಡೋದಿದೆ, ಕುಕ್ಕರಲ್ಲಿ ಬೇಯಿಸೋದಿದೆ, ಕಟ್ ಮಾಡೋದಿದೆ, ಅದನ್ನು ಚೆಂದ ಮಾಡಿ ತೊಳೆಯೋದಿದೆ, ಹಾಗೆ ಒಗ್ಗರಣೆ ರೆಡಿ ಮಾಡೋದಿದೆ. ನೋಡಿ ಈಗ ಫೈನಲ್ ಆಗಿ ನಾನಿಲ್ಲಿ ಒಗ್ಗರಣೆ ಕೂಡ ಹಾಕಿದ್ದೇನೆ. ಸಾಸಿವೆ, ಕರಿಬೇವು, ಒಣಮೆಣಸಿನಕಾಯಿ ಸ್ವಲ್ಪ ಕೊಚ್ಚಲುಗಳನ್ನು ಹಾಕಿ ಒಗ್ಗರಣೆ ಮಾಡಿ ಸೂಪರ್ ಆದ ಪುಳಿಕೊದ್ದೆಲ್ ರೆಡಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಖಂಡಿತ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ತುಂಬ ಸಬ್ಸ್ಕ್ರೈಬರ್ಸ್ ಹೋಟೆಲಿಗೆ ಬರ್ತಾ ಇರ್ತೀರಿ, ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಪೋರ್ಟ್ ಮಾಡ್ತಾ ಇರುವ Kinis Vasariಯ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you, take care. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ.